ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.
ನಾವು ಹೊಸಕೋಟೆ ನಗರದಲ್ಲಿರುವಂತ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯಲ್ಲಿ 134ನೇ ಅಂಬೇಡ್ಕರ್ ಜಯಂತಿ ಹಾಗೂ 118ನೇ ವರ್ಷದ ಜಗಜೀವನ್ ರಾಮ್ ಜಯಂತಿಯನ್ನ ಬಹಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ ವಿಜೇಂದ್ರ ಅವರು ನಿನ್ನೆ ಕರೆ ಕೊಟ್ಟರು. ನಮ್ಮ ಹೊಸಕೋಟೆಯಲ್ಲಿ ಎಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಕೆ ಇದೆ, ಆ ಪುತ್ಥಳಿಕೆಯನ್ನ ಸ್ವಚ್ಛಗೊಳಿಸಿ ನಿನ್ನೆ ಸಂಜೆನೆ ದೀಪ ಬೆಳಗುವ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಕರೆ ಕೊಟ್ಟಿದ್ರು.
ಭವನ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ 134ನೇ ವರ್ಷದ ಜಯಂತಿಯನ್ನ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯಗಳು. ಈ ದೇಶದ ಅಪ್ರತಿಮದ ನಾಯಕರಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ವಿಶ್ವಗುರು ಅಂತ ಏನ್ ನಾವು ಕರೀತೀರ ಬಸವಣ್ಣವರ, ಅದೇ ತರ ಇವತ್ತು ನಮ್ಮ ಏನು ಸಂವಿಧಾನಕ್ಕೆ ವಿಶ್ವಗುರು ಯಾರನ್ನ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಏಪ್ರಿಲ್ 14ನೇ ತಾರೀಕು 1891ನೇ ಇಸ್ವಿಯಲ್ಲಿ ಜನನ ಆಗ್ತಾರೆ ಮಧ್ಯಪ್ರದೇಶದಲ್ಲಿ. ಇವರು ಬಾಲ್ಯದಲ್ಲೆಲ್ಲ ಅಲ್ಲೇ ಓದ್ಕೊಂಡು ಮತ್ತೆ ಏನು ಹೈಸ್ಕೂಲ್ಗೆ ಮುಂಬೈಗೆ ಬರ್ತಾರೆ, ಮತ್ತೆ ಡಿಗ್ರಿ ಅಲ್ಲೇ ಮಾಡ್ತಾರೆ, ಮತ್ತೆ ಫಾರಿನ್ ಅಲ್ಲಿ ವ್ಯಾಸಂಗ ಮಾಡಿ ಇವರು ಹಲವಾರು ಅಧ್ಯಯನಗಳು ಮಾಡಿ ಅರ್ಥಶಾಸ್ತ್ರಜ್ಞ ಮತ್ತು ರಾಜ್ಯಶಾಸ್ತ್ರದಲ್ಲಿ ಪ್ರವೀಣರಾಗಿ ಉತ್ತೀರ್ಣಗೊಂಡು ಅನೇಕ ಬಿರುದುಗಳನ್ನ ಪಡೆದಿರ್ತಾರೆ ಇವರು. ಬೋಧ ತತ್ವ ಸತ್ವ ಅಂತ ಮತ್ತೆ ನಮ್ಮ ಏನು ಭಾರತ ರತ್ನ ಪ್ರಶಸ್ತಿ ಇಂಥದಕ್ಕೆಲ್ಲ ಭಾಜನ ಆಗಿದ್ದಾರೆ. ಇವತ್ತು ಏನು ಸಂವಿಧಾನದಲ್ಲಿ ಅವ್ರು ಹಾಕಿರುವಂತ ಏನ್ ರಿಸರ್ವೇಶನ್ ಇದೆ, ಇವತ್ತು ನಾವು ನೀವು ಎಲ್ಲ ರಿಸರ್ವೇಶನ್ ಅಲ್ಲಿ ಎಲೆಕ್ಷನ್ ಆಗ್ಬೋದು, ಚುನಾವಣೆಗಳಾಗ್ಬೋದು, ನಿಲ್ಬೋದು. ಯಾಕಂದ್ರೆ ದೀನ ದಲಿತರು ಅನ್ನೋ ಅಸ್ಪೃಶ್ಯತೆ ಅಂತ ಆ ಕಾಲದಲ್ಲಿ 130 ಸ್ವತಂತ್ರ ಪೂರ್ವದಲ್ಲೇ ಇತ್ತು ಅಸ್ಪೃಶ್ಯತೆ. ಯಾಕೆ ದೀನ ದಲಿತರು ಈ ಹಿಂದುಳಿದವರು ಅಂದ್ರೆ ಮೇಲ್ಜಾತಿಯವರಿಗೆ ಆಗ್ತಾ ಇರಲಿಲ್ಲ. ಇಂಥ ಏನು ಅಸ್ಪೃಶ್ಯದು ಈ ಸಮಾಜದಲ್ಲಿ, ಈ ದೇಶದಲ್ಲಿ ಅವರು ಒಂದು ಭಾಗವಾಗಿರ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಶನ್ ತಂದು ಎಲ್ಲ ನ್ಯಾಯಯುತವಾಗಿ ಕೆಲಸ ಸಿಗ್ಬೇಕು, ಕಾರ್ಯಗಳು ಸಿಗ್ಬೇಕು ಅನ್ನೋ ಹಿತದೃಷ್ಟಿಯಿಂದ ಸಂವಿಧಾನ ಬರ್ದಿ ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಮಾದರಿ ಆಗಿದ್ದಾರೆ. ಇವತ್ತು ಏನು ನಮ್ಮ ಭಾರತದ ಅಲ್ದಿರ 120 130 ದೇಶದಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಅಂತ ವಿಶ್ವಮಾನವರ ಒಂದು ಜಯಂತಿ ಮಾಡ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಅವರು ಏನ್ ಹಾಕಿ ಅಂತ ಸಾಮಾಜಿಕ ಕಳಕಳಿಯನ್ನ ಮುಂದುವರ್ಸ್ಕೊಂಡು ನಾವು ನ್ಯಾಯ, ನೀತಿ, ಧರ್ಮ ಎಲ್ಲ ಬಡವರು, ದಿನ ದಲಿತರ ಜೊತೆ ಸೇರಿ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಅಂತೇಳಿ ನನ್ನ ಮಾತು.
ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿಯನ್ನ ನಮ್ಮ ಬಿಜೆಪಿ ಕಚೇರಿಯಲ್ಲಿ ತುಂಬಾ ಸರಳವಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಹಿಂದೆ ನಮ್ಮ MTB ನಾಗರಾಜಣ್ಣನವರು 10 ವರ್ಷ 12 ವರ್ಷ ಅವರು ಇಲ್ಲಿ ಶಾಸಕರಾಗಿದ್ದಾಗ ಏನು ಎಡ ಬಲ ಅನ್ನದಿರ ರಥಗಳ ಮೂಲಕ ಬಾಬು ಜಗಜೀವನ್ ರಾಮ್ ಅವರ ಏಪ್ರಿಲ್ 5ನೇ ತಾರೀಕು ಜಯಂತಿಯನ್ನ ಸರಳವಾಗಿ ಮಾಡಿಕೊಂಡು ಏಪ್ರಿಲ್ 14ರಂದು ತುಂಬಾ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಅವರ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ರು. ಒಂದೇ ರಥದಲ್ಲಿ ಇಬ್ಬರ ಭಾವಚಿತ್ರ, ನಾಯಕರ ಇಬ್ಬರು ಭಾವಚಿತ್ರಗಳನ್ನ ಇಟ್ಕೊಂಡು ಊರುಗಳ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ತಾಲೂಕ್ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಪ್ರತಿಭಾ ಪುರಸ್ಕಾರ, ಆಮೇಲೆ ಇನ್ನ ಹಲವಾರು ಸಮುದಾಯದ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ರು. ಈಗ ಅಲ್ಲಿ ಏನಾಗಿದೆ, 3 ದಿವಸದಿಂದ ನಡೀತಾ ಇರೋ ವಾತಾವರಣ ನೋಡಿದ್ರೆ ನಮ್ಗೆ ಇಲ್ಲಿ ಆಶ್ಚರ್ಯ ಆಗ್ತಾ ಇದೆ. ನಾವು ಎಡಬಲ ಅಂದಿರ ಒಂದೇ ತಾಯಿ ಮಕ್ಕಳ ತರ ನಾವ್ ಎರಡು ಕಣ್ಣಿದ್ದಂಗೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಅಲ್ಲಿರೋ ಎರಡು ಬಣಗಳು ಸೇರಿ ಅವರವರ ವೈಯಕ್ತಿಕ ದ್ವೇಷಗಳಿಂದ, ಅವರ ವೈಯಕ್ತಿಕ ಕಾರಣಗಳಿಂದ ಇವತ್ತು ನಮ್ಮನ್ನ ಎಡಬಲ ಎಡಬಲ ಅಂತ ಇಂಗಿಸಿದ್ದಾರೆ. ಇದು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕು ಅನ್ಕೊಂಡಿದ್ವಿ. ಈ ಕಪ್ಪು ಬಾವುಟ ಪ್ರದರ್ಶನ ಮಾಡೋದಿಕ್ಕೆ ಬೇಡ ಅಂತ ನಾವು ನಾಯಕರು ಹೇಳಿದ್ದಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಎರಡು ಹಬ್ಬಗಳನ್ನ ಒಂದೇ ದಿನ ಮಾಡ್ಕೊಡ್ಬೇಕು ತಮ್ಮಲ್ಲಿ ಕೇಳ್ಕೊಂತ ಇದ್ದೇವೆ. ಈ ಹಿಂದೆ ಯಾವುದೇ ಈ ಹೊಸಕೋಟೆ ತಾಲೂಕಲ್ಲಿ ಹಿಂದೆ ಯಾವತ್ತೂ ಈ ತರ ಆಗಿರ್ಲಿಲ್ಲ. ಯಾರೋ ಇಬ್ಬರು ಬಣಗಳಿಂದ ಸೇರ್ಕೊಂಡು ಇದನ್ನ ದೂರ ಮಾಡ್ತಾ ಇದ್ದೀರಾ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವು ಬೇಡ ಅಂತ ಹೇಳ್ಕೊಂಡು ನಾನು ಇಲ್ಲಿ ಮಾತಾಡೋಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಇದ್ದೇನೆ. ಜೈ.
ಹೊಸಕೋಟೆ ಟೌನಿನ ಬಿಜೆಪಿ ಒಂದು ಪಾರ್ಟಿ ಆಫೀಸಲ್ಲಿ ನಾವು ಸಂವಿಧಾನ ಶಿಲ್ಪಿ, ಮಹಾನಾಯಕ, ವಿಶ್ವನಾಯಕ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಹಾಗೂ ನಮ್ಮ ಹಸಿರು ಕ್ರಾಂತಿ ಹರಿಕಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿಯನ್ನ ಇವತ್ತು ನಾವಿಲ್ಲಿ ನಮ್ಮ ಒಂದು ಗಣ್ಯ ವ್ಯಕ್ತಿಗಳ ಮುಂದೆ ನಾವಿಲ್ಲಿ ಆಚರಣೆ ಮಾಡಿದ್ದೇವೆ, ಸರಳವಾಗಿ ಆಚರಣೆ ಮಾಡಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರೋತ್ಸಾಹ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು. ಹಾಗೆ ಈ ಒಂದು ಸಮಯದಲ್ಲಿ ನಾನು ಡಾಕ್ಟರ್ BR Ambedkar ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಅವರ ಒಂದು ದಾರಿಯಲ್ಲಿ ನಡಿಬೇಕು ಅಂತ ಎಲ್ರಿಗೂ ಹೇಳ್ತಾ ಇದ್ದೀನಿ. ಅವರು ಹೋರಾಡಿದ ಒಂದಕ್ಕೆ ಅವರು ಸಮಹಾಲು, ಸಮಬಾಳು ಹಾಗೂ ಸಮವಾದ ಹಕ್ಕನ್ನ ಎಲ್ರಿಗೂ ಸೇರ್ಬೇಕು ಅಂತ ಅಂದ್ಬಿಟ್ಟು ಅವರು ಹೋರಾಟ ಕೊನೆವರೆಗೂ ಹೋರಾಟ ಮಾಡಿದ್ದಾರೆ ಇಬ್ಬರು ನಾಯಕರು. ಸೊ ಆ ಒಂದು ಹಾದಿಯಲ್ಲಿ ನಾವು ನಡಿಬೇಕಾಗತ್ತೆ. ಹಾಗೆ ಈ ಒಂದು ನಮ್ಮ ತಾಲೂಕಲ್ಲಿ ಮೊದಲಿಂದಾನು ಸರಿ ಏಪ್ರಿಲ್ 5ನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಹಾಗೂ ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಅವರ ಜಯಂತಿ ಇದ್ರು ಕೂಡ ನಾವು 5ನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ತದನಂತರ ಇಬ್ರು ಮಹಾನ್ ವ್ಯಕ್ತಿಗಳ ಒಂದು ಹುಟ್ಟುಹಬ್ಬವನ್ನ ಏಪ್ರಿಲ್ 14ನೇ ತಾರೀಕಂದು ಒಂದು ಬೆಳ್ಳಿ ರಥಗಳ ಒಂದು ಪಲ್ಲಕ್ಕಿಗಳನ್ನ ಮಾಡ್ಕೊಂಡು ಬಂದು ನಮ್ಮ ಒಂದು ತಾಲೂಕು ಆವರಣದಲ್ಲಿ ನಮ್ಮ ಒಂದು ಇದರಲ್ಲಿ ಎಲ್ಲ ಸೇರಿ ಒಟ್ಟಾಗಿ ಎಡಬಲ ಸಮುದಾಯದವರು ಎಲ್ಲ ಸೇರಿ ಮತ್ತೆ ಎಲ್ಲ ಒಂದು ಸಮುದಾಯದ ನಾಯಕರುಗಳು ಸೇರಿ ಒಂದು ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಈ ಸರಿ ಕೂಡ ತಾಲೂಕು ಶಾಸಕರು ಒಂದು ಪೂರ್ವ ಸಭೆ ಕರೆದು ಎಲ್ಲ ಒಂದು ನಾಯಕರನ್ನ ಕರೆದು ಒಂದು ತೀರ್ಮಾನ ತಗೊಂಡ್ರು. ಏಪ್ರಿಲ್ 14ನೇ ತಾರೀಕಂದು ಇಬ್ರು ಮಹಾನ್ ವ್ಯಕ್ತಿಗಳ ನಾಯಕರ ಒಂದು ಹುಟ್ಟುಹಬ್ಬನ ಮಾಡಬೇಕಂತ ಮಾಡಿದ್ರು. ಮತ್ತೆ ಅದಕ್ಕೆ ಸುತ್ತೋಲೆಗಳು ಕೂಡ ಕೊಟ್ಟಿದ್ದಾರೆ. ನಮ್ಮ ತಹಸೀಲ್ದಾರ್ ಅವರ ಸುತ್ತೋಲೆ ಎಲ್ಲ ಕಳಿಸಿದ್ರು. ತದನಂತರ ಒಂದು 2 ದಿನಗಳ ಹಿಂದೆ ಒಂದು ಬದಲಾವಣೆ, ಒಂದು ಅವರ ಒಂದು ಪಕ್ಷದ ಒಂದು ಇಬ್ಬರ ವ್ಯಕ್ತಿಗಳ ಒಂದು ಅವರ ಒಂದು ಪಕ್ಷದ ಒಂದು ತಾರತಮ್ಯ, ಅವರ ವ್ಯಕ್ತಿಗಳ ತಾರತಮ್ಯದಿಂದ ಈ ದಿನ ಏನಾಗಿದೆ ಅಂತಂದ್ರೆ, ಸೊ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿನ ಒಂದು ಬಲ ಸಮುದಾಯ ಆಚರಣೆ ಮಾಡುವಂತ ಪರಿಸ್ಥಿತಿ ಎತ್ಕೊಂಡ್ ಬಂದಿದ್ದಾರೆ. ಸ್ಟೇಜ್ ಕಾರ್ಯಕ್ರಮ ಅವ್ರು ಮಾಡ್ಬೇಕು, ಬಾಬು ಜಯಂತಿ ಇದು ಬಾಬು ಜಗಜೀವನ್ ರಾಮ್ ಜಯಂತಿ ನೀವು ಮಾಡ್ಕೊಳ್ರಿ, ಅಂಬೇಡ್ಕರ್ ಜಯಂತಿ ಅವ್ರು ಮಾಡ್ಕೊಳ್ರಿ ಅಂತ ಒಂದು ಈ ತರ ಒಂದು ತೀರ್ಮಾನಗಳು ಕೈಗೊಂಡಿದ್ದು ಈ ಒಂದು ತಾಲೂಕಿಗೆ ಒಳ್ಳೆ ಬೆಳವಣಿಗೆಗಳಲ್ಲ. ಯಾವತ್ತು ಒಂದು ತಾಲೂಕು ಶಾಸಕರಾಗ್ಬೋದು, ತಾಲೂಕು ದಂಡಾಧಿಕಾರಿಗಳಾಗ್ಬೋದು, ಎಲ್ಲ ಒಂದು ಸಮುದಾಯಗಳಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಎಲ್ಲ ಜೊತೆ ಜೊತೆಯಾಗಿ ನಡೆದು ಜೊತೆ ಜೊತೆಯಾಗಿ ಎಲ್ಲ ಕಾರ್ಯಕ್ರಮಗಳು ಮಾಡಬೇಕು. ಇಬ್ರು ಮಹಾನ್ ವ್ಯಕ್ತಿಗಳು, ಯಾರು ಮೇಲೂ ಅಲ್ಲ ಯಾರು ಕೀಳು ಅಲ್ಲ, ಅಣ್ಣ ತಮ್ಮಂದ್ರ ತರ ಅವರು ಒಬ್ರು ರೈಟರ್ ಆದ್ರೆ ಇನ್ನೊಬ್ರು ಫೈಟರ್ ಅನ್ನೋ ಒಂದು ಬಿರುದುಗಳು ಕೂಡ ಅವ್ರಿಗಿದೆ. ಸೊ ದಯವಿಟ್ಟು ನೀವು ನಮ್ಮ ಒಂದು ತಾಲೂಕಿನ ಬೇರೆ ಕಡೆಗೆ ಎಳ್ಕೊಂಡು ಹೋಗ್ಬೇಡ್ರಿ. ನಾವು ಎಡಬಲ ಸಮುದಾಯ ಅಂತ ನಾವು ಯಾವತ್ತೂ ಅನ್ಕೊಂಡಿಲ್ಲ, ನಾವೆಲ್ಲರೂ ಒಟ್ಟಾಗಿದ್ದೇವೆ. ಸೊ ದಯವಿಟ್ಟು ಮುಂದಿನ ವರ್ಷ ಈ ರೀತಿ ಆಗ್ದಂಗೆ ಸೊ ಎಲ್ಲರೂ ಒಟ್ಟಿಗೆ ಸೇರಿ ಆ ಒಂದು ಕಾರ್ಯಕ್ರಮನ ಅಲ್ಲಿ ತಾಲೂಕು ಆಡಳಿತ ಮಂಡಳಿ ಒಂದು ತಾಲೂಕು ಆಫೀಸ್ ಹತ್ರ ಮಾಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಸೊ ದಯವಿಟ್ಟು ನಿಮ್ಮಲ್ಲಿರೋ ಒಂದು ಆಂತರಿಕ ವೈಷಮ್ಯಗಳು ಏನಾದ್ರೂ ಇದ್ರೆ ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ನಿಮ್ ನಾಯಕರ ಜೊತೆ ಕೂತ್ಕೊಂಡು ಅದನ್ನ ಬಗೆಹರಿಸ್ಕೊಳ್ರಿ. ಅದನ್ನ ನಮ್ಮ ಸಮುದಾಯದವ್ರಿಗೂ ಎತ್ಕೊಂಡ್ ಬರ್ಬೇಡ್ರಿ. ನೀವೊಬ್ಬ ನಾಯಕರು, ನೀವೊಬ್ರು ಲೀಡ್ರು, ನಿಮ್ಮ ಒಂದು ಕಾರ್ಯಕರ್ತರನ್ನ ಕೂರಿಸ್ಕೊಂಡು ಸೊ ನಿಮ್ದೇನೊಂದು ಒಂದು ಆಂತರಿಕ ಒಂದು ಸಮಸ್ಯೆಗಳನ್ನ ನೀವು ದೂರ ಮಾಡ್ಕೊಬೇಕು. ನಿಮ್ಮ ಒಂದು ಆಂತರಿಕ ಸಮಸ್ಯೆಗಳಿಂದ ನಮ್ಮ ಒಂದು ಸಮುದಾಯಗಳು ಬಿಕ್ಕಟ್ಟಲ್ಲಿ ಸೇರ್ಬಾರ್ದು, ಈ ತರ ಒಂದು ಪರಿಸ್ಥಿತಿಗಳು ಎದುರಾಗಬಾರ್ದು ಅಂತ ಈ ಮೂಲಕ ನಾನು ತಾಲೂಕು ಶಾಸ್ತ್ರಿಗೆ ತಾಲೂಕಿಗೆ ಮತ್ತೆ ಅಲ್ಲಿರೋ ಒಂದು ನಾಯಕರಿಗೂ ನಾನು ಒಂದು ವಿನಂತಿ ಮಾಡಿಕೊಂಡು, ಮತ್ತೆ ಇವತ್ತು ನಡೀತಾ ಇರೋ ಒಂದು ಕಾರ್ಯಕ್ರಮ ನಾವು ಖಂಡಿತ ಖಂಡಿಸ್ತಾ ಇದ್ದೀವಿ. ನಾವು ಭಾರತೀಯ ಜನತಾ ಪಾರ್ಟಿ, ನಮ್ಮಲ್ಲಿ ಒಡೆದು ಆಳುವ ನೀತಿ ಇಲ್ಲ, ನಾವೆಲ್ಲ ಒಂದೇ ಅಂತ ಮಾಡ್ತಾ ಇದೀವಿ. ಇವತ್ತು ನಾವು ಈ ಪಾರ್ಟಿಯಲ್ಲಿ ಇವತ್ತು ನಾವು ಈ ಒಂದು ಇದರಲ್ಲಿ ನಾವು ಮಾಡ್ತಾ ಇದೀವಿ. ಇಬ್ಬರ ಒಂದು ನಾಯಕರ ಒಂದು ಭಾವಚಿತ್ರವನ್ನ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ. ಸೊ ನಾವು ಯಾವತ್ತು ನಾವೆಲ್ಲರೂ ಒಂದೇ ಅಂತಾನೆ ನಾವು ಆಚರಣೆ ಮಾಡುವಂತದ್ದು. ಸೊ ದಯವಿಟ್ಟು ಈ ಒಂದು ಪದ್ಧತಿ ಒಂದು 50 ವರ್ಷ 60 ವರ್ಷದಿಂದ ಯಾವುದು ಒಂದು ಸತತವಾಗಿ ನಡ್ಕೊಂಡ್ ಬಂದಿದೆ, ಅದು ಮತ್ತೆ ಈ ತರ ಅಡಚಣೆ ಆಗೋದು ಬೇಡ. ಸೊ ಮುಂದಿನ ಒಂದು ವರ್ಷದಲ್ಲಿ ಮತ್ತೆ ನಾವೆಲ್ಲ ಒಟ್ಟಾಗಿ ಸೇರಿಸುವಂತ ಕೆಲಸ ನೀವು ತಾಲೂಕು ಶಾಸಕರು ಮಾಡಬೇಕು. ಮುಂದಿನ ವರ್ಷ ನಾವೆಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.